ನಮಸ್ಕಾರ ಪ್ರಿಯ ವೀಕ್ಷಕರೇ. ಭಾರತೀಯ ರಾಜಕೀಯ ವ್ಯವಸ್ಥೆಯಲ್ಲಿ ಐತಿಹಾಸಿಕ ಎನ್ನಬಹುದಾದಂತಹ ಅಥವಾ ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟಿಗೆ ಮೈಲಿಗಲ್ಲಾಗುವಂತಹ ತೀರ್ಪಿಗೆ ಕಾರಣ ಆಗಬಹುದಾದಂತಹ ಸಂಗತಿಯೊಂದರ ವಿಚಾರಣೆಯನ್ನು ಹೈಕೋರ್ಟು ಕೈಗೆತ್ತಿಕೊಟ್ಟು, ಅದು ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿ ನಡುವಿನ ಸಂಘರ್ಷದ ವಿಚಾರ ಮತ್ತು ಮುಖ್ಯಮಂತ್ರಿಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತಹ ವಿಚಾರ. ಮುಖ್ಯಮಂತ್ರಿ ಪರ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಪ್ರತಿಷ್ಠಿತ ವಕೀಲ, ಪ್ರಭಾವಿ ವಕೀಲ ಮನು ಅಭಿಷೇಕ್ ಸಿಂಘ್ವಿ ಅವರು ಇವತ್ತು ಬೆಂಗಳೂರಿಗೆ ಬಂದಿದ್ದರು. ಹಾಗೆಯೇ ರಾಜ್ಯಪಾಲರನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಾಯಿನ್ ಆಗಿದ್ದರು. ಹೀಗಾಗಿ ಜೊತೆಗೆ ದೂರುದಾರರ ಬಗ್ಗೆನೂ ಮೂರು ಜನ ವಕೀಲರು, ಪ್ರಭುಲಿಂಗ ನಾವದಗಿಯವರು, ಇನ್ನೂ ಮೂರು ಜನ ವಕೀಲರು ಹಾಜರಾಗಿದ್ದರಿಂದ ಇದೊಂದು ಅತ್ಯಂತ ಮಹತ್ವದ ವಿಚಾರಣೆಯಾಗಿ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದ ಮುಂದೆ ಇದು ಕಾಣಿಸ್ಕೊತು. ಹಾಗಾದರೆ ಇವತ್ತು ವಾದ ಪ್ರತಿವಾದಗಳು ಹೇಗಿತ್ತು, ಇದರ ಮಧ್ಯೆ ನ್ಯಾಯಮೂರ್ತಿಗಳು ಅದನ್ನು ಹೇಗೆ ಆಲಿಸಿದ್ರು, ಈ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, ಚಾರಿತ್ರಿಕ ಆಗಬಹುದಾದಂತಹ ಪ್ರಕರಣಗಳ ವಾದ ಪ್ರತಿವಾದ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಮುಂದೆ ಸಾದರಪಡಿಸೋದಕ್ಕೆ ನಾನು ಇವತ್ತಿನ ಸಮಯವನ್ನು ವಿನಿಯೋಗ ಮಾಡ್ಕೋತಿದ್ದೀನಿ. ಅಂದರೆ ಒಂದು ದೊಡ್ಡ ಪ್ರಕರಣ, ಸಂವಿಧಾನ ಮತ್ತು ಶಾಸನಬದ್ಧ ವಿಚಾರಗಳ ಬಿಕ್ಕಟ್ಟು, ರಾಜಭವನ ಮತ್ತು ಮುಖ್ಯಮಂತ್ರಿಗಳ ಭವನದ ನಡುವಿನ ಸಂಘರ್ಷ ಹೇಗೆ ಒಂದು ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುತ್ತೆ ಮತ್ತು ಇಂತಹ ಸಂದರ್ಭದಲ್ಲಿ ನ್ಯಾಯಾಲಯಗಳ ಪಾತ್ರ ಏನು ಮತ್ತು ನ್ಯಾಯಾಲಯಗಳಲ್ಲಿ ಕಲಾಪಗಳು ಹೇಗೆ ನಡೆಯುತ್ತೆ ಎನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ನಾನಿವತ್ತು ಪ್ರೆಸೆಂಟ್ ಮಾಡ್ತಿದ್ದೇನೆ. ಇವತ್ತು ಮನು ಅಭಿಷೇಕ್ ಸಿಂಘ್ವಿ ಅವರು, ಮುಖ್ಯಮಂತ್ರಿ ಪಿಟಿಷನರ್ ಅವರು, ಅವರ ರಿಟ್ ಅರ್ಜಿಯನ್ನು ಸಮರ್ಥಿಸಿ ವಾದವನ್ನು ಮಂಡಿಸಿ, ಇದು ಸಂವಿಧಾನದ ವಿಚಾರ, ಇದು ಶಾಸನಬದ್ಧ ಸಂಗತಿಗಳ ವಿಚಾರ, ಆದ್ದರಿಂದ ನಾನು ಇದನ್ನು ಮುಖ್ಯವಾಗಿ ಮಾತಾಡ್ತಾ ಇದ್ದೇನೆ ಅನ್ನೋ ಮಾತನ್ನು ಹೇಳ್ತಾ ಫ್ರೆಂಡ್ಲಿ ಗವರ್ನರ್ ಅನ್ನುವ ಶಬ್ದವನ್ನು ಬಳಸಿದರು. ಫ್ರೆಂಡ್ಲಿ ಗವರ್ನರ್ ಅಂದರೆ ಅದು ಒಂದು ರೀತಿಯಲ್ಲಿ ನ್ಯಾಯಾಲಯದಲ್ಲಿ ಅತ್ಯಂತ ಶಿಸ್ತಿನ ಮತ್ತು ಸಜ್ಜನಿಕೆಯ ಚೌಕಟ್ಟಲ್ಲಿ ವ್ಯಂಗ್ಯವಾಗಿ ಬಳಸಿದಂತಹ ಶಬ್ದ. ಅಂದರೆ ಮೇಲ್ನೋಟಕ್ಕೆ ಸ್ನೇಹಮಯ ರಾಜ್ಯಪಾಲರು ಅಂತ ಅನಿಸಿದ್ರು ಕೂಡ ಸ್ನೇಹ ಯಾರ ಜೊತೆಗೆ ಎನ್ನುವ ಪ್ರಶ್ನೆಯನ್ನು ಹುಟ್ಟಾಕುವಂತಹ ಶಬ್ದ ಅದು. ಅವರು ಪದೇ ಪದೇ ಫ್ರೆಂಡ್ಲಿ ಗವರ್ನರ್ ಅಂತಂದಾಗ ಇದಕ್ಕೆ ಸ್ವಲ್ಪ ಅಪ್ಸೆಟ್ ಆದಂತಹ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ, ನಾನು ಗವರ್ನರ್ನ ರೆಪ್ರೆಸೆಂಟ್ ಮಾಡ್ತಿದ್ದೇನೆ, ನೀವು ಸೀನಿಯರ್ ಇದ್ದೀರಿ, ಭಾಷೆನ ಬಳಸುವಾಗ ಸರಿಯಾಗಿ ಬಳಸಿ, ನಾನು ಕರಪ್ಟ್ CM ಅಂತ ಕರಿಬೇಕಾಗತ್ತೆ ಅಂತ ಹೇಳಿದಂತಹ ಒಂದು ಇನ್ಸಿಡೆಂಟ್ ಕೂಡ ನಡೀತು. ಇದು ಹೇಗೆ ರಾಜ್ಯಪಾಲರ ಅಧಿಕಾರ ಏಕಪಕ್ಷೀಯವಾಗಿದೆ ಮತ್ತು ರಾಜ್ಯಪಾಲರು ಪಿಕ್ ಅಂಡ್ ಚೂಸ್ ಆಗಿ ಸೆಲೆಕ್ಟಿವ್ ಆಗಿ ಮುಖ್ಯಮಂತ್ರಿಯನ್ನ ಹೇಗೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದನ್ನ ಸಂವಿಧಾನದ ಚೌಕಟ್ಟಲ್ಲಿ ಸಿಂಘ್ವಿ ಅವರು ನ್ಯಾಯಾಲಯದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಗಮನಕ್ಕೆ ಮುಖ್ಯವಾಗಿ ಅವರು ತರ್ತಾ ಇದ್ರು. ಒಂದು, ಕುಮಾರಸ್ವಾಮಿ ಅವರ ಮೇಲೆ ಕ್ರಮಕ್ಕೆ ಅನುಮತಿ ಕೇಳಿರುವ ಪ್ರಕರಣ ರಾಜ್ಯಪಾಲರ ಮುಂದಿದೆ, ಜನಾರ್ದನ್ ರೆಡ್ಡಿ ಅವರ ಪ್ರಕರಣ ರಾಜ್ಯಪಾಲರ ಮುಂದಿದೆ, ಶಶಿಕಲಾ ಜೊಲ್ಲೆ ಅವರ ಪ್ರಕರಣ ರಾಜ್ಯಪಾಲರ ಮುಂದಿದೆ. ಈ ಎಲ್ಲ ಪ್ರಕರಣಗಳನ್ನು ಪೆಂಡಿಂಗ್ ಇಟ್ಕೊಂಡು ಇಲ್ಲಿ ಮುಖ್ಯಮಂತ್ರಿಗಳ ಮೇಲೆ ದೂರು ಬರ್ತಿದ್ದ ಹಾಗೇನೆ ಅವತ್ತೇ ಶೋಕಾಸನ್ನ ನೋಟಿಸ್ ಕೊಡುವಂತಹ ಧಾವಂತ ರಾಜ್ಯಪಾಲರಿಗೆ ಏನಿತ್ತು ಅಂದ್ರೆ ಇದರಿಂದ ಗೊತ್ತಾಗುತ್ತೆ ರಾಜ್ಯಪಾಲರು ಪರೋಕ್ಷವಾಗಿ ಪೂರ್ವಾಗ್ರಹ ಪೀಡಿತರಾಗಿದ್ದಾರೆ, ಪಿಕ್ ಅಂಡ್ ಚೂಸ್ ಸೆಲೆಕ್ಟಿವ್ ಆಗಿದ್ದಾರೆ. ಅಂದ್ರೆ ಮುಖ್ಯಮಂತ್ರಿಯನ್ನೇ ಸೆಲೆಕ್ಟ್ ಮಾಡಿ ಪರೋಕ್ಷವಾಗಿ ಟಾರ್ಗೆಟ್ ಮಾಡಿ ಈ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರೋದರ ಹಿಂದೆ ಇಲ್ಲಿ ಅವರ ಅಪ್ಲಿಕೇಶನ್ ಆಫ್ ಮೈಂಡ್ ಅಂದ್ರೆ ಮನಸ್ಸನ್ನ ಅವರು ಸರಿಯಾಗಿ ಇಲ್ಲಿ ಅಪ್ಲೈ ಮಾಡಿಲ್ಲ ಅನ್ನುವಂತಹ ಪ್ರಖರವಾದವನ್ನ ಅವರು ಇವತ್ತು ನ್ಯಾಯಾಧೀಶರ ಮುಂದೆ ಮಂಡಿಸಿದ್ರು. ಸುಮಾರು 2 ಗಂಟೆಗಳ ಕಾಲ ಅವರು ವಾದವನ್ನ ಮಂಡಿಸಿದ್ರು. ಅಂದ್ರೆ ಯಡಿಯೂರಪ್ಪ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಅವರು ಹೇಳಿದ್ದು CM file ಕೂಡ ಟಚ್ ಮಾಡಿಲ್ಲ. ಹಾಗೇನೆ ನೀವು ಭಾರತೀಯ ನ್ಯಾಯ ಸಂಹಿತೆ 218 ಪ್ರಕಾರ ನೀವು ಹಾಕಿದ್ದೀರಾ, ಅದು ಹೇಗೆ ಅಪ್ಲೈ ಆಗುತ್ತೆ? ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 17A ಪ್ರಕಾರ ನೀವು ನೋಟಿಸನ್ನ ಇದು ನೀವು ಅವ್ರ ಮೇಲೆ ಸ್ಯಾಂಕ್ಷನಿಗೆ ಪರ್ಮಿಷನ್ ಕೊಟ್ಟಿದ್ದೀರಾ. ಸ್ಯಾಂಕ್ಷನ್ಗೆ ಅಂದರೆ ಮುಖ್ಯಮಂತ್ರಿಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ನೀವು ಕೊಟ್ಟಿರುವಂತಹ ಆದೇಶದಲ್ಲಿ ರೀಸನ್ ಇಲ್ಲ, ಕಾರಣ ಇಲ್ಲ. ಅಂದರೆ ಫಾರ್ ಎಕ್ಸಾಂಪಲ್, ಸಚಿವ ಸಂಪುಟ ಸಭೆ ಒಂದು ನಿರ್ಣಯವನ್ನು ಕೈಗೊಳ್ಳುತ್ತೆ, ಮಂತ್ರಿ ಪರಿಷತ್ ಸಭೆ ಒಂದು ನಿರ್ಣಯವನ್ನು ಕೈಗೊಳ್ಳುತ್ತೆ. ಕಾಯ್ದೆಯ ಪ್ರಕಾರ ಮಂತ್ರಿ ಪರಿಷತ್ ಸಭೆ ಕೈಗೊಳ್ಳುವ ಸಲಹೆಯ ಪ್ರಕಾರ ರಾಜ್ಯಪಾಲರು ಪೂರಕವಾಗಿ ವರ್ತಿಸಬೇಕು. ಆದರೆ ರಾಜ್ಯಪಾಲರು ಕೊಟ್ಟಿರುವಂತಹ ನೋಟಿಸಿನ ಆ ಒಂದು ಪ್ರಾಸಿಕ್ಯೂಷನ್ ಪತ್ರದಲ್ಲಿ ಅವರು ಮಧ್ಯಪ್ರದೇಶ ಪ್ರಕರಣವನ್ನ ಉಲ್ಲೇಖಿಸಿ ಇಲ್ಲಿ ಮಂತ್ರಿ ಪರಿಷತ್ ಸಭೆ ಕೊಡುವಂತಹ ಕೈಗೊಳ್ಳುವಂತಹ ತೀರ್ಮಾನಕ್ಕೆ ಪೂರಕವಾಗಿ ರಾಜ್ಯಪಾಲರು ವರ್ತಿಸಬೇಕಾಗಿಲ್ಲ. ಅಗತ್ಯ ಬಿದ್ದರೆ ಅವರು ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿ ಅವರಿಗೆ ಅಗತ್ಯ ಬಿದ್ದರೆ ಸ್ವತಂತ್ರ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರ ಅವರಿಗಿದೆ ಅನ್ನೋದನ್ನ ರಾಜ್ಯಪಾಲರು ಡಿಫೈನ್ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಕ್ಯಾಬಿನೆಟ್ ಯಾಕಿರಬೇಕು? ಕ್ಯಾಬಿನೆಟ್ ತಗೊಳ್ಳೋದೆಲ್ಲವೂ ರಬ್ಬಿಶ, ಕ್ಯಾಬಿನೆಟ್ ಕೈಗೊಳ್ಳುವಂಥವು ಕೂಡ ಕಸದ ಬುಟ್ಟಿಗೆ ಹಾಕುವಂತಹ ಅನ್ನುವ ರೀತಿಯಲ್ಲಿ ನೇರವಾಗಿ ಕಸದ ಬುಟ್ಟಿಗೆ ಹಾಕುವಂತಹದ್ದು ನೇರವಾಗಿ ಹೇಳದೆ ಹೋದನ್ನು ರಬ್ಬಿಶ ಅನ್ನುವಂತಹ ಪ್ರಶ್ನೆಯನ್ನು ಅವರೆತ್ತಿದ್ರು.
ಅಂದರೆ ಮಂತ್ರಿ ಪರಿಷತ್ ಸಭೆ ಕೈಗೊಳ್ಳುವ ನಿರ್ಧಾರಕ್ಕೆ ಅನುಗುಣವಾಗಿ ಆದರೂ ಅವರು ತೀರ್ಮಾನವನ್ನು ಕೈಗೊಳ್ಳಬೇಕಾಗುತ್ತೆ. ಸೆಕ್ಷನ್ 163ನಲ್ಲಿ ಇದನ್ನ ಪರೋಕ್ಷವಾಗಿ ಹೇಳಲಾಗಿದೆ. ಆದರೆ ಇದನ್ನ ಪೂರ್ತಿ ಅವರು ಅಧ್ಯಯನ ಮಾಡ್ದಲೇ ಕೇವಲ ಅವರಿಗೆ ಅನುಕೂಲಕರವಾದಂತಹ ವಿಶ್ಲೇಷಣೆಯನ್ನು ಮಾತ್ರ ಮುಂದಿಟ್ಟಿದ್ದಾರೆ. ಅಂದರೆ ಇಡೀ ಪ್ರಾಸಿಕ್ಯೂಷನ್ ಪತ್ರದಲ್ಲಿ, ಅನುಮತಿ ಕೊಟ್ಟಿರುವ ಪತ್ರದಲ್ಲಿ ಅವರು ಯಾಕೆ ಮುಖ್ಯಮಂತ್ರಿಯ ಮೇಲೆ ಕ್ರಮಕ್ಕೆ ಅನುಮತಿ ಕೊಡ್ತಿದ್ದೀನಿ ಅನ್ನುವಂತಹ ಒಂದು ಸಣ್ಣ ಪ್ರತಿಕ್ರಿಯೆಯನ್ನೂ ಕೂಡ ಅವರು ಕೊಟ್ಟಿಲ್ಲ ಅನ್ನೋದನ್ನ ಅವರು ಬಲವಾಗಿ ಅವರು ನ್ಯಾಯಾಧೀಶರ ಮುಂದೆ ಅವರು ಮುಖ್ಯವಾಗಿ ಗಮನ ಸೆಳೆದರು. ಇಲ್ಲಿ ಅವರು ಒಂದು ಸಾಮಾಜಿಕ ನ್ಯಾಯವನ್ನು ವೈಲೇಟ್ ಮಾಡಲಾಗಿದೆ ಅನ್ನೋದು ಅವರ argument. Social justice, natural justice ಅಂದ್ರೆ ಸಹಜವಾದ ನ್ಯಾಯವನ್ನು ವೈಲೇಟ್ ಮಾಡಲಾಗಿದೆ. ಹಾಗಾದರೆ ಏನದು ಸಹಜವಾದ ನ್ಯಾಯ ಈ ಪ್ರಕರಣದಲ್ಲಿ ಹೇಗೆ ವೈಲೇಟ್ ಆಗಿದೆ? ಅವರ ಆರ್ಗ್ಯುಮೆಂಟನ್ನು ನಾನು ಕೋರ್ಟಲ್ಲಿ ಏನಾಯಿತು ಅನ್ನೋದನ್ನ ನಿಮ್ಮ ಕುತೂಹಲಕ್ಕೆ ಮಂಡಿಸ್ತಾ ಇದ್ದೇನೆ. ಒಂದು, ಅಬ್ರಹಾಂ ಅವರು ದೂರನ್ನ ಕೊಟ್ಟರು. ಆ ದೂರಿಗೆ ಪೂರಕವಾಗಿ ಸರ್ಕಾರಕ್ಕೆ ಶೋಕಾಸ್ ನೋಟಿಸನ್ನು ಕೊಟ್ಟರು. ಪ್ರದೀಪ್ ಅವರು ದೂರು ಕೊಟ್ಟಿದ್ದಾರೆ. ಹಾಗೇನೆ ಸ್ನೇಹಮಯಿ ಕೃಷ್ಣ ಅವರು ಕೂಡ ದೂರು ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಕೊಟ್ಟಂತಹ ಶೋಕಾಸ್ ನೋಟಿಸಲ್ಲಿ ಅಬ್ರಹಾಂ ಅವರ ಹೆಸರು ಮಾತ್ರ ಮೆನ್ಷನ್ ಮಾಡ್ತಾರೆ. ಆದರೆ ಸ್ಯಾಂಕ್ಷನಿಂಗ್ ಲೆಟರಲ್ಲಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತಹ ಪತ್ರದಲ್ಲಿ ಮೂರು ಜನ ದೂರುದಾರರು. ಒಂದು ಅಬ್ರಹಾಮು, ಎರಡನೇದು ಪ್ರದೀಪು, ಮೂರನೇದು ಸ್ನೇಹಮಯಿ ಕೃಷ್ಣ. ಅಬ್ರಹಾಂ ವಿಚಾರಕ್ಕೆ ಶೋಕಾಸ್ ಕೊಡ್ತಾರೆ. ಆದರೆ ಪ್ರದೀಪ್ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ಕಾರದ ಗಮನಕ್ಕೆ ತರಲ್ಲ. ಸ್ನೇಹಮಯಿ ಕೃಷ್ಣ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ನೋಟಿಸ್ ಕೊಡಲ್ಲ. ಮೊದಲು ಅಬ್ರಹಾಂ ಅಂತ ಒಬ್ಬರೇ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಇವರಿಬ್ರು ಕೊಟ್ಟಿರುವ ಕಂಪ್ಲೇಂಟು ಸರ್ಕಾರದ ಗಮನಕ್ಕೆ ಕೊಡಲ್ಲ, ಶೋಕಾಸ್ ನೋಟಿಸು ತರಲ್ಲ. ಸ್ಯಾಂಕ್ಷನಿಂಗ್ ಅಲ್ಲಿ ಇವರು ಮೂರು ಜನ ದೂರು ಕೊಟ್ಟಿದ್ದಾರೆ ಅನ್ನೋ ವಿಚಾರನ ಪ್ರಸ್ತಾಪ ಮಾಡ್ತಾರೆ. ಹಾಗಾದ್ರೆ ಇವರಿಬ್ರು ಯಾರು? ಇವರಿಬ್ರು ನೋಟಿಸ್ ಕೊಟ್ಟಿದ್ದೇನು? ಆ ಎರಡು ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಗಮನಕ್ಕೆ ಗವರ್ನರ್ ಯಾಕೆ ತರಲಿಲ್ಲ? ಮತ್ತು ಅದನ್ನ ಗವರ್ನರಿಗೆ ತಂದು ಈ ನೋಟಿಸ್ ಅಲ್ಲಿ ಅವರು ಮೂರು ಜನರ ದೂರುಗಳು ಬಂದಿದ್ರಿಂದ ನಾನು ಸ್ಯಾಂಕ್ಷನ್ ಲೆಟರ್ ಕೊಟ್ಟು ಸೈನ್ ಮಾಡ್ತಿದ್ದೀನಿ ಅಂತ ಹೇಳುವ ನೀವು ಅಬ್ರಹಾಂ ಬಿಟ್ಟು ಅವರಿಬ್ಬರೂ ಪ್ರಕರಣಗಳಲ್ಲಿ ಏನಂತ ದೂರು ಕೊಟ್ಟಿದ್ರು ಅಂತ ಸರ್ಕಾರದಿಂದ ಉತ್ತರ ತಗೋಬೇಕಾಗಿತ್ತಾನೆ. ಉತ್ತರನ ಯಾಕೆ ತಗೊಳ್ಳಿಲ್ಲ? ಅಂದ್ರೆ ನೀವು ಒಂದ್ ಕಂಪ್ಲೇಂಟ್ ಕೊಟ್ಟ ನಂತರ ಇಬ್ರು ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಅವರ ವಿಚಾರಕ್ಕೆ ಉತ್ತರ ಕೊಡೋದಕ್ಕೆ ಸರ್ಕಾರಕ್ಕೆ ಅವಕಾಶ ಕೊಡಬೇಕಾಗಿತ್ತು. ನ್ಯಾಚುರಲ್ ಜಸ್ಟಿಸ್ ಅಂದ್ರೆ ಸರ್ಕಾರಕ್ಕೆ ಉತ್ತರಕ್ಕೆ ಅವಕಾಶ ಕೊಡದೆ ನೀವು ಆ ದೂರುಗಳನ್ನೇ ಇಟ್ಕೊಂಡು ನೀವು ಸ್ಯಾಂಕ್ಷನ್ನಿಗೆ ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದೀರಾ. ಆದ್ದರಿಂದ ರಾಜ್ಯಪಾಲರು ಕೊಟ್ಟಂತಹ ಪರ್ಮಿಷನ್ಗೆ ಮಾನ್ಯತೆ ಇಲ್ಲ.
ಇದು ಅಭಿಷೇಕ್ ಸಿಂಘ್ವಿ ಅವರ ತುಂಬಾ ಪ್ರಬಲವಾದಂತಹ ಆರ್ಗ್ಯುಮೆಂಟು. ಇನ್ನು 17A ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಕೇಂದ್ರ ಸರ್ಕಾರವೇ ಒಂದು SOPನ ರೆಡಿ ಮಾಡಿದೆ, ಮಾನದಂಡವನ್ನು ರಿಲೀಸ್ ಮಾಡಿದೆ. ಅವರು ಭ್ರಷ್ಟ ಅಂತ ಕಂಪ್ಲೇಂಟ್ ಬರುತ್ತೆ ನಿಮಗೆ, ಭ್ರಷ್ಟ ಅಂತ ಯಾರೋ ದಾಖಲೆಗಳು ಸಲ್ಲಿಸ್ತಾರೆ. ಆ ದಾಖಲೆಗಳು ಸಲ್ಲಿಸಿದ ಮಾತ್ರಕ್ಕೆ ಭ್ರಷ್ಟರು ಅಂತ ನೀವು ಹೆಂಗ್ ತೀರ್ಮಾನ ಮಾಡ್ತೀರಾ? ಅಂದ್ರೆ DG ಒಬ್ಬ CM ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಾಗ ಅವರಿಗೆ ಸೈನ್ ಮಾಡಬೇಕಾದ್ರೆ, ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಬೇಕಾದ್ರೆ DG ಮಟ್ಟದ ಒಬ್ಬ ಅಧಿಕಾರಿಯಿಂದ ನೀವು ರಿಪೋರ್ಟ್ ತರಿಸ್ಬೇಕು. ಈ ತರ ಕಂಪ್ಲೇಂಟ್ ಬಂದಿದೆ, ಈ ಕಂಪ್ಲೇಂಟ್ ಸರಿಯೋ ತಪ್ಪೋ ಅನ್ನುವಂಥ ಒಂದು ಎಂಕ್ವೈರಿನ DG level officer conduct ಮಾಡ್ಬೇಕು, ಇಂಡಿಪೆಂಡೆಂಟು. ಅವರು ರಾಜ್ಯಪಾಲರಿಗೆ ನೋಡಿ ಇದು ಸರಿ ಇದು ತಪ್ಪು ಅಂತ ಒಂದು ವರದಿ ಕೊಡಬೇಕು. ಈ ವರದಿ ನೋಡಿ ನನಗೆ ಸ್ಯಾಟಿಸ್ಫೈ ಆಗಿದೆ, ಆದ್ರಿಂದ ಈ ವರದಿನಲ್ಲಿ DG ಕೊಟ್ಟಿರೋ ವರದಿ ಪೂರಕವಾಗಿ ಅಂಶಗಳು ಇರೋದ್ರಿಂದ ನಾನು ಇದಕ್ಕೆ ಪರ್ಮಿಷನ್ ಕೊಡ್ತಿದ್ದೀನಿ ಅಥವಾ ರಿಜೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳೋದಕ್ಕೆ ನಿಮಗೆ ಅಧಿಕಾರ ಇರುತ್ತೆ. ಆದರೆ ಯಾವುದೇ ತನಿಖೆಯ ಒಂದು ವರದಿ ಇಲ್ದಲೇನೆ ನೀವು ಯಾರೋ ಕಂಪ್ಲೇಂಟ್ ಕೊಟ್ಟರು ಅನ್ನೋ ಕಾರಣಕ್ಕೆ ಏಕ್ದಮ್ ನೀವು ನಿಮ್ಮ ಮೇಲೆ ಕ್ರಮಕ್ಕೆ ಸಹಿ ಮಾಡೋದಿದೆಯಲ್ಲ, ಅದೆಷ್ಟು ಮಟ್ಟಿಗೆ ಅದು ಸರಿ ಅನ್ನುವ ಮುಖ್ಯ ಪ್ರಶ್ನೆಯನ್ನ ತನ್ನ ಆರ್ಗ್ಯುಮೆಂಟಲ್ಲಿ ಪ್ರಮುಖವಾಗಿ ಮನು ಅಭಿಷೇಕ್ ಸಿಂಘ್ವಿಯವರು ಅದನ್ನ ಪ್ರೆಸೆಂಟ್ ಮಾಡಿದರು. ಜೊತೆಗೆ BNS ಕಾಯ್ದೆಯನ್ನು, ಭಾರತೀಯ ನಾಗರಿಕ ನೀತಿ ಸಂಹಿತೆಯ ಕಾಯ್ದೆಯನ್ನ ಅವರು ಮತ್ತೆ ಅಗೇನ್ ಇಲ್ಲಿ 218 ಪ್ರಕಾರ, 218 ಪ್ರಕಾರ ಅವರು ಮೊಕದ್ದಮೆ ಹಾಕಿರೋದು ಕೂಡ ಪ್ರಶ್ನೆ ಮಾಡಿದ್ರು. ಅದು ಸರಿಯೇ ಇಲ್ಲ, ಅವ್ರ ಮೇಲೆ ಇನ್ನೂ ಆರೋಪದ ಹಂತದಲ್ಲಿದೆ. ಆದರೆ ಶಿಕ್ಷಾರ್ಹ ಅಪರಾಧಗಳನ್ನು ಒಳಗೊಂಡಂತೆ ಅವ್ರ ಮೇಲೆ ಆ ಸೆಕ್ಷನ್ ಅನ್ನು ಆಧರಿಸಿ ಸ್ಯಾಂಕ್ಷನ್ ಅನ್ನ ಕೊಟ್ಟಿರೋದು ಏಕಪಕ್ಷೀಯವಾಗಿದೆ. ಅಂದರೆ ರಾಜ್ಯಪಾಲರು ಇವರಿಗೆ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಲೇಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದ ಕಾರಣ ಅವರು ಅಪ್ಲಿಕೇಶನ್ ಆಫ್ ಮೈಂಡು, ಅಂದ್ರೆ ಇದಕ್ಕೆ ತನ್ನ ಮನಸ್ಸನ್ನ ಪೂರ್ತಿ ಅದಕ್ಕೆ ಅಪ್ಲೈ ಮಾಡ್ದಲೇ ಈ ನೋಟಿಸನ್ನ, ಈ ಒಂದು ಪ್ರಾಸಿಕ್ಯೂಷನ್ಸ್ ಆರ್ಡರ್ನ ಸ್ಯಾಂಕ್ಷನ್ ಮಾಡಿದ್ದಾರೆ ಅನ್ನುವಂಥ ವಾದವನ್ನು ಮುಂದಿಟ್ಟರು. ಅಂದರೆ ಪರೋಕ್ಷವಾಗಿ ಅವರು ಇನ್ನೂ ಇದಕ್ಕೆ ಸ್ಟೇ ಕೊಡಿ, ತಡೆಯಾಜ್ಞೆ ಕೊಡಿ ಮತ್ತು ಇದನ್ನು ಸ್ಕ್ವಾಶ್ ಮಾಡಿ ಎನ್ನುವಂತಹ, ಇದು ರದ್ದು ಮಾಡಲು ಅರ್ಹವಾಗಿರುವಂತಹ ಆದೇಶ ಅನ್ನುವ ಆರ್ಗ್ಯುಮೆಂಟನ್ನು ಅವರು ಪ್ರೆಸೆಂಟ್ ಮಾಡಿ. ಇದರ ಮಧ್ಯೆ ಮಾತಿನ ಮಧ್ಯೆ ತುಷಾರ್ ಮೆಹ್ರಾ ಅವರು, ಸಾಲಿಸಿಟರ್ ಜನರಲ್ ಅವರು ರಾಜ್ಯಪಾಲರನ್ನ ರೆಪ್ರೆಸೆಂಟ್ ಮಾಡಿ, ನಾನು ಇನ್ನೂ ಪ್ರಿಪೇರ್ ಆಗಿಲ್ಲ, ಇನ್ನೂ ನೋಟಿಸು ಪಿಟಿಷನ್ ಕಾಪಿ ಇನ್ನೂ 2 ದಿನ ಬೇಕಾಗುತ್ತೆ ನಾನು ಪ್ರಿಪೇರ್ ಆಗೋಕ್ಕೆ, ಆದರೆ ದಯವಿಟ್ಟು ನ್ಯಾಯಮೂರ್ತಿಗಳು ಒಂದನ್ನು ತಿಳ್ಕೋಬೇಕು, ಒಂದು ರಾಜ್ಯಪಾಲರು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಹಾಗೆಯೇ ನ್ಯಾಯಾಲಯ ಕೂಡ ಕಾನ್ಸ್ಟಿಟ್ಯೂಷನಲ್ ಸಂವಿಧಾನಾತ್ಮಕ ಸಂಸ್ಥೆ, ರಾಜ್ಯಪಾಲರು ಕೂಡ ರಾಜಭವನ ಕೂಡ ಸಂವಿಧಾನಾತ್ಮಕ ಸಂಸ್ಥೆ.
ಒಂದು ಸಂವಿಧಾನಿಕ ಸಂಸ್ಥೆ ಮತ್ತೊಂದು ಸಂವಿಧಾನಿಕ ಸಂಸ್ಥೆ ಕೈಗೊಂಡ ನಿರ್ಣಯದ ವಿರುದ್ಧ ನೀವು ಜಡ್ಜ್ಮೆಂಟನ್ನು ಪಾಸ್ ಮಾಡಬೇಕಾದರೆ ಕಾನ್ಫ್ಲಿಕ್ಟ್, ಸಂಘರ್ಷ, ನ್ಯಾಯಾಂಗ ಮತ್ತು ರಾಜಭವನ ನಡುವೆ ಸಂಘರ್ಷ ಆಗಬಾರ್ದು, ಅದು ಸ್ಟೇ ಕೊಡೋದು ಒಳ್ಳೇದಲ್ಲ ಅನ್ನುವಂಥ ಆರ್ಗ್ಯುಮೆಂಟನ್ನು ಅವರು ನ್ಯಾಯಾಲಯ ಗಮನಕ್ಕೆ ತರ್ತಿದ್ದೇನೆ, ಅದು ಕೂಡ ಒಂದು ಸಂವಿಧಾನಾತ್ಮಕ ಸಂಸ್ಥೆ ಅನ್ನೋದನ್ನು ಇಟ್ಕೊಳ್ಳಿ ಅನ್ನುವಂಥ ಮನವರಿಕೆಯನ್ನು ಅವರು ಮಾಡಿದರು. ಹೀಗಾಗಿ ಒಟ್ಟು ಇವತ್ತಿನ ಆರ್ಗ್ಯುಮೆಂಟು ಅದು ತುಂಬ ತುಂಬ ಗಟ್ಟಿಯಾದಂತಹ ಆರ್ಗ್ಯುಮೆಂಟನ್ನು ಮನು ಅಭಿಷೇಕ್ ಸಿಂಘ್ವಿ ಅವರು ಪ್ರೆಸೆಂಟ್ ಮಾಡಿದರು. ಹಾಗೆಯೇ ಇದನ್ನು ಪ್ರತಿಯಾಗಿ 29ನೇ ತಾರೀಕು ಪ್ರಕರಣ ಅರ್ಜನ್ ಆಗಿದೆ. ಜೊತೆಗೆ ನಾಳೆ ಕೆಳ ನ್ಯಾಯಾಲಯದಲ್ಲಿ ಈ ಬಗ್ಗೆ ಬರಬೇಕಾದಂತಹ ತೀರ್ಪನ್ನು ಕೂಡ ಸದ್ಯಕ್ಕೆ ಡೆಫರ್ ಮಾಡಿ ಅಂತ ಕೋರ್ಟು ಆದೇಶ ಕೊಟ್ಟಿರೋದ್ರಿಂದ 29ನೇ ತಾರೀಕು ಕೋರ್ಟ್ ಫೈನಲ್ ಆಗಿ ಈ ಪ್ರಕರಣದ ಬಗ್ಗೆ ಹೈಕೋರ್ಟ್ ಹೇಳುವವರೆಗೂ ಕೂಡ ಯಾವ ನ್ಯಾಯಾಲಯದಲ್ಲೂ ಏನೂ ತೀರ್ಪಂತೂ ಈಗ ಸದ್ಯಕ್ಕೆ ಬರುವ ಸಾಧ್ಯತೆ ಇಲ್ಲ. ಈ ಪ್ರಕರಣದ ವಾದ ಪ್ರತಿವಾದಗಳು ನೋಡಿದ್ರೆ ಇನ್ನೂ ಘಟಾನುಘಟಿ ವಕೀಲರು ಇದರಲ್ಲಿ ಜಾಯಿನ್ ಆಗುವ ಸಾಧ್ಯತೆಗಳಿವೆ. ರಾಷ್ಟ್ರ ಮಟ್ಟದ ವಕೀಲರು ಇದರಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಇದು ಒಂದು ಚಾರಿತ್ರಿಕ ಪ್ರಕರಣವಾಗುವಂತಹ, ಅಂದರೆ ಗವರ್ನರ್ಗೆ ಆ ಪವರ್ ಇದೆಯಾ ಇಲ್ವಾ? ಒಬ್ಬ ಅವರು ಅವರ ಆರ್ಗ್ಯುಮೆಂಟಲ್ಲಿ ಹೇಳ್ತಾರೆ, ಜನರಿಂದ ಚುನಾಯಿತರಾದಂತಹ ಒಬ್ಬ ಪ್ರತಿನಿಧಿಯಿಂದ ಜನರಿಂದ ಚುನಾಯಿತರಾಗದೇ ಇರುವ ಒಬ್ಬ ವ್ಯಕ್ತಿ ಈ ಥರ ನೋಟಿಸ್ ಕೊಟ್ಟು ಅದನ್ನ ಡಿಸ್ಟೆಬಿಲೈಸ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಕೇಳ್ತಾರೆ. ಚುನಾಯಿತ ಸರ್ಕಾರದಲ್ಲಿ ಚುನಾಯಿತ ಜನರಿಂದ ಚುನಾಯಿತ ಆದಂತಹ ವ್ಯಕ್ತಿ ಅನ್ನೋ ಮಾತನ್ನ ಕೇಳ್ತಾರೆ. ಹಾಗಾದ್ರೆ ಜನರಿಂದ ಚುನಾಯಿತ ಆಗಿರುವಂತಹ ಕ್ಯಾಬಿನೆಟ್ಟು, ಜನರಿಂದ ಚುನಾಯಿತರಾಗಿರುವಂತಹ ಕ್ಯಾಬಿನೆಟ್ಟು ಒಂದು ಡಿಸಿಷನ್ ತಗೊಂಡು ರಾಜ್ಯಪಾಲರಿಗೆ ಕಳ್ಸೋದಿತ್ತು ಅಂದ್ರೆ ಅವರು ಅದನ್ನು ಸಾರಾಸಗಟಾಗಿ ಬಿಸಾಕ್ತಾರೆ ಅಂತಂದ್ರೆ ಅಲ್ಲ, ಹಾಗಾದ್ರೆ ಆ ಚುನಾಯಿತರಾದ ಕ್ಯಾಬಿನೆಟ್ಗೆ ಬೆಲೆ ಇಲ್ವಾ ಅಂತ ಕೇಳ್ತಾರೆ ಅಭಿಷೇಕ್ ಸಿಂಘ್ವಿ ಇವತ್ತಿನ ಆರ್ಗ್ಯುಮೆಂಟಲ್ಲಿ. ಹೀಗಾಗಿ quite interesting argument ಆಯಿತು. ಹಾಗೆಯೇ ತುಷಾರ್ ಮೆಹ್ತಾ ಅವರು ಕೂಡ ಅವರೊಬ್ಬ ಲರ್ನಡ್, ಅವರೊಬ್ಬ ಸುಪ್ರಸಿದ್ಧ ವಕೀಲರು ಕೂಡ, ಅವರು ಅವ್ರ ಹತ್ರನೂ ಅವರ ಬತ್ತಳಿಕೆಯಲ್ಲೂ ಬಾಣಗಳಿರ್ತವೆ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಅತ್ಯಂತ ಪ್ರಶಾಂತರಾಗಿ ಅತ್ಯಂತ ಸಮಾಧಾನ ಚಿತ್ರಗೆ ಎಲ್ಲ ಆರ್ಗ್ಯುಮೆಂಟನ್ನು ಅವರು ಕೇಳಿದರು. ಒಟ್ಟಾರೆ ಇದು ಅತ್ಯಂತ ಕುತೂಹಲಕಾರಿ ಆರ್ಗ್ಯುಮೆಂಟ್. 29ನೇ ತಾರೀಕು ಕಕ್ಷ ಅರ್ಜಿದಾರರು, ಪ್ರತಿವಾದಿಗಳು ಎಲ್ಲರೂ ಆರ್ಗ್ಯುಮೆಂಟನ್ನು ಪ್ರೆಸೆಂಟ್ ಮಾಡ್ತಿರೋದ್ರಿಂದ ಈ ಪ್ರಕರಣದಲ್ಲಿ ಅಂತಿಮವಾಗಿ ರಾಜ್ಯಪಾಲರ ಒಂದು ನಿರ್ಧಾರಕ್ಕೆ ನ್ಯಾಯಾಲಯದ ಪ್ರತಿಕ್ರಿಯೆ ಏನಿರುತ್ತೆ ಅನ್ನೋದು ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.